ಮಹಾಗಣಪತಿ ಶೋಭಾ ಯಾತ್ರೆ ಅಂತೆ. ಈ ಹಿನ್ನೆಲೆ ಚಿತ್ರದುರ್ಗ ಪ್ರವೇಶಿಸಿದಂತೆ ಅದ್ಯಾವುದೋ ಡಿ ಜೆ ಚಿತ್ರದುರ್ಗ ಗ್ರಾಮಾಂತರ ಡಿ ಎಸ್ ಪಿ ಅವರ ದಿನಕರ್ ಅವರನ್ನು ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿದ ಸರಿ, ವಾಹನದ ಡೀಸೆಲ್ ಟ್ಯಾಂಕ್ ನೀರು ತುಂಬಿದ್ದಾರೆ. ಅವ್ರು ನೀರು ತುಂಬಿದ್ದೇ ನಿಜವಾದರೆ ಅವ್ರ ಮೇಲೆ ಡ್ಯಾಮೇಜ್ ಇಂದು ಕೇಸ್ ಹಾಕಿ ಸಿವಿಲ್ ಡಿಸ್ಪ್ಯೂಟ್ ಮಾಡಿ ಬಂದು ಕೋರ್ಟನ್ನು ನಿಲ್ಲಿಸ್ಬಿಟ್ಟು ದುಡ್ಡು ಕಟ್ಟು ಅನ್ಬೇಕು. ನೀವ್ಯಾರು? Who are you?
ಯಾರು ಈ ಸ್ಟೇಷನ್ ಎಸ್ I?
Sir ನಾನೇ ಸರ್, ಚಲುವರಾಜ್ ಅಂತ.
ಯಾರು ಕೂರಿಸಿದ್ದು?
ಸಾರ್
ಕೂರ್ಸಿದ್ದ ಇಲ್ಲ ನೀನೇ ದುಡ್ಡು ಕೊಟ್ಟು ಬಂದು ಕೂತ್ಕೊಂಡ್ಬಿಟ್ಟ?
ಏನ್ ಸರ್ ನೀವು?
ಆಯ್ತು.
To do that seizing is okay, ನನಗೆ ಪವರ್ಸ್ ಇದೆಯಾ?
ಡೀಸೆಲ್
ನೀರು ಹಾಕಿ ಡೀಸೆಲ್ ಟ್ಯಾಂಕನ್ನು ಹಾಳು ಮಾಡೋಕ್ಕೆ ಗಾಡಿ ಹಾಳಾದ್ರೆ ಗತಿ ಏನು ನಾಳೆ?
ಆಮೇಲೆ ನಾವೇ ಸರಿ ಮಾಡ್ಕೊಡ್ತೀವಿ.
ನೀವೇನ್ರಿ ಸರಿ ಮಾಡ್ಕೊಡೋದು? ನೀವೇನು ಮೆಕ್ಯಾನಿಕಾ?
ಏನ್ರಿ ನೀವು ಕೆಲಸ ಮಾಡೋದು? ಬೆಳಗ್ಗೆ ಹೊತ್ತು ನಿದ್ರೆ ಹೊಡ್ಕೊಂಡು, ರಾತ್ರಿ ಹೊತ್ತು ಎಣ್ಣೆ ಹೊಡ್ಕೊಂಡು.
ಆ ಸುಖಕ್ಕೆ ಕಾಕಿ ಬಟ್ಟೆ ಯಾಕೆ ಹಾಕಂಡ್ರಿ? ಹೋಗ್ಬಿಟ್ಟು ಒಂದು ವರ್ಕ್ಶಾಪ್ ಸ್ಟಾರ್ಟ್ ಮಾಡ್ಕೊಳ್ಳಿ ಗ್ಯಾರೇಜಿನ ರಿಪೇರಿ ಮಾಡೋಕ್ಕೆ. ಏನು ಮೆಕ್ಯಾನಿಕಾ ನೀವು? ಏನು ತಲೆಕೆಟ್ಟಿದ್ಯಾ ಪೊಲೀಸ್ನವ್ರಿಗೆ? ಏನು ಈ ರಾಜ್ಯದಲ್ಲಿ?
ನೀ ಏನಾದ್ರೂ ಯೂನಿಫಾರ್ಮ್ ಇಲ್ಲದೆ ನನ್ನ ಮುಂದೆ ಕಾಣಿಸ್ಕೊಂಡೆ ನಿನ್ನ ಮುಲಾಜಿಲ್ದೆ ಸುಟ್ ಬಿಸಾಕ್ಬಿಡ್ತೀನಿ.
ಆಮೇಲೆ ಎಲ್ಲರೂ ಏನು ಅನ್ಕೊಂಬಿಟ್ಟಿದ್ರಿ? ಈ ಸರ್ಕಾರಗಳು ಪರ್ಮನೆಂಟ್ ಅನ್ಕೊಂಬಿಟ್ಟಿದ್ದೀರಾ ಹೆಂಗೆ? ಮೊನ್ನೆ ರಾಹುಲ್ ಗಾಂಧಿ ಹೇಳಿದ್ರಲ್ಲ ಎಲೆಕ್ಷನ್ ಕಮಿಷನ್ ಅವ್ರಿಗೆ ರಿಟೈರ್ ಆಗೋದ್ರು ಬಿಡಲ್ಲ ಅಂತ. ಸೇಮ್ ಬೇರೆಯವರು ಹೇಳ್ಬೋದಲ್ಲ ನಿಮಗೆ, ನಾವು ಬಂದಾಗ ಪಟ್ಟಿ ಮಾಡ್ಕೊಂಡ್ ಬರ್ತೀವಿ ನಿಮ್ಮ ಮೇಲೆ ಅಂತ. ಆಯಿತು, ಸೀಸ್ ಮಾಡಬೇಕಾಗಿತ್ತು. ನೀವು ನಾನು ರೂಲ್ ಹಾಕಿದ್ದೆ, ನಾನು ನಿಯಮ ಹಾಕಿದ್ದೆ, ಬಂದಿದ್ದೀರಿ, ನಾನು I will seize it, fair seize.
ಅವಕಾಶ ಕೊಡಲ್ಲ.
ಕಾನೂನು ಪ್ರಕಾರ ಅದೇನು ಕ್ರಮನೋ ಕ್ರಮ.
ಆಗಬೇಕು.
ನಾನು ನೀರು ಹಾಕ್ತೀನಿ, ಸಕ್ಕರೆ ಹಾಕ್ತೀನಿ, ಮಣ್ಣು ಹಾಕ್ತೀನಿ, ಕಲ್ಲು ಹಾಕ್ತೀನಿ ಅಂದ್ರೆ ನಿಮ್ಮ ತಾತನ ಮನೆಯ ಗಾಡಿ?
ತಪ್ಪಾಗೋಯ್ತು ಸರ್, ಏನು ತಿಳಿದಲೇ ಅಂದ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ಪೊಲೀಸ್ನವ್ರು ಒಂದು ತಿಳ್ಕೊಬೇಕು, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ ಇದು ಯಾಕೋ ನಡೀತಾ ಇರೋಂಗೆ ಕಾಣಿಸ್ತಿದೆ. ಒಂದು ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಬಂದಾಗ ಅದರ ಭೀಕರತೆಯನ್ನು ಅವರು ಪಟ್ಟಿ ಮಾಡ್ಕೊಂಡೇ ಬರಬೇಕು. ಬರದೇ ಇದ್ರೆ ಬರ್ಸ್ತಾರೆ, ಸರ್ ಈ ಆಫೀಸರು ಅವಾಗ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡಿಸಿದ್ದು ನಮ್ಮನ್ನ ಅಂತ.
ಎಂತ ವೇದಾಂತ ಹೇಳ್ಬಿಟ್ಟೆ ತಾತ.
ಪೊಲೀಸರು ಹದ್ದಿನ ಕಣ್ಣಿದೆ, ಹದ್ದಿನ ಕಣ್ಣು ಅಥವಾ ಗುಬ್ಬಚ್ಚಿ ಕಣ್ಣು ಅಥವಾ ಬಿಳಿ ಪಾರ್ವಾಳದ ಕಣ್ಣು, ಯಾವುದೋ ಒಂದು ಕಣ್ಣು ಹಾಕೊಳ್ಳಿ, ಯಾವನ್ ಬೇಡ ಅಂದೋ ನಿಮ್ಮನ್ನ.
ಯಾವುದು ಹೌದು.
ಯಾವುದು ಇಲ್ಲ ಅಂದ್ರೆ ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಬಿಡಿ, ನಾಲ್ಕು ಕಣ್ಣಾಗುತ್ತೆ.
ಎಲ್ಲ ಆದಮೇಲೆ ಈಗ ಓ ಅಲರ್ಟ್.
ಬ್ಯಾರಿಕೇಡೆಲ್ಲ ಹಾಕಿದಾರಂತೆ ಇದು ಮಾಡ್ತಾರೆ. That's okay, that's all fair. Barricade ಹಾಕೋತೀವಿ, ಬಂದೋಬಸ್ತ್ ಮಾಡ್ಕೋತೀವಿ, ಡ್ಯಾಶ್ ಡ್ಯಾಶು ಗಲಾಟೆ ಆಗ್ದಂಗೆ ನಾವು ನೋಡ್ಕೋಬೇಕು, ಅದೆಲ್ಲ ಫೇರ್. ಈ ನೀರು ಹಾಕೋ ಅಂಥ ಚಿಲ್ಲರೆ ಕೆಲಸ, ಪೋಖ್ರಿಗಳ ಕೆಲಸ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ಅಷ್ಟೇ. That's not your job.
ನಿಮ್ಮಂಥವರಿಂದ ಜನರಿಗೆ ಪೊಲೀಸ್ನವರು ರಕ್ಷಕರಲ್ಲ, ರೌಡಿಗಳನ್ನೋ ಭಾವನೆ ಬಂದಿದೆ.
ಆಮೇಲೆ ಅಲ್ಲಿ ಪಂಚಾಯತಿ ಮಾಡ್ಕೊಳ್ಳೋಣ ಬನ್ನಿ ಅಂತ ಕರೆಯೋದು.
ಹಾಂ, ಅವರು ಪಂಚಾಯಿತಿ ಮಾಡ್ತಾರೆ ನೆಕ್ಸ್ಟ್ ಸರ್ಕಾರ ಬಂದಾಗ.
ಸ್ಟೇಷನಲ್ಲಿ ಅವೆಲ್ಲ ಆಗೋ ಅವ ಅವಶ್ಯಕತೆ ಏನು?
ಹಾಂ, ಏನಾಗಿದೆ ಗೊತ್ತಾ ನಮ್ಮ ರಾಜ್ಯದಲ್ಲಿ ಪೊಲೀಸ್ನವ್ರಿಗೆ, ಅಧಿಕಾರಿಗಳಿಗೆ,
ಅದೇನ್ ಹೇಳು ನೋಡೋಣ.
ಈ ಸರ್ಕಾರ ಬಂದು ಆ ಸರ್ಕಾರ ಬಂದಾಗ ಎಲ್ಲ ಮರೆತುಬಿಟ್ಟು ಆರಾಮ ಹಂಗೆ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಆ ಎಮ್ ಎಲ್ ಎ ಅಡ್ಜಸ್ಟ್ ಮಾಡಿ ಈ ಎಮ್ ಎಲ್ ಎ ಅಡ್ಜಸ್ಟ್ ಮಾಡಿ, ಅವ್ರು ಬಂದಾಗ ಅವರು, ಇವ್ರು ಬಂದಾಗ ಇವರು ಅಂತ ಓಡಾಡ್ಕೊಂಡಿದ್ದಾರೆ. ಹಂಗೆ ನಡೆಯಲ್ಲ ಮುಂದಕ್ಕೆ, ಮುಂದಕ್ಕೆ ಹಂಗೆ ನಡೆಯಲ್ಲ.
ಹ್ಞೂ ಅಡ್ಜಸ್ಟ್ಮೆಂಟ್.
ನಾನು ಇವತ್ತೇ ಬರ್ಕೊಟ್ಟಿದ್ದೀನಿ ನಿಮಗೆ. ಸರ್ಕಾರಗಳು ಬದಲಾದರೆ ನೀವು ಅನುಭವಿಸ್ಬೇಕಾದ ದಿನ ಸ್ಟೇಜ್ ಬರುತ್ತೆ.
ಹೇಳಿದ್ರು ಹೇಳ್ದ, ಅಪ್ಪನ ಗುಟ್ಟಿದ್ ಮಾತು ಹೇಳ್ದ.
ಅದು ಬಿಟ್ಬಿಟ್ಟು ನಾನು ಏಜೆಂಟ್ ಥರ ವರ್ತನೆ ಮಾಡ್ತೀನಿ ಅಂತಂದರೆ no, you cannot. You are you are a sir public servant of the people, not a political party.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಆ ಬೆಳವಣಿಗೆಗಳು ನೋಡ್ತಾ ಇದ್ರೆ ಹಾ
ಇದು ಬಹಳ ಕಡೆ ಪೊಲೀಸ್ನವರು ಇದನ್ನು ಮಿಸ್ಅಂಡರ್ಸ್ಟುಡ್ ಮಾಡ್ಕೊಂಡಂಗಿದೆ, ಅಥವಾ ಅಧಿಕಾರದಲ್ಲಿರೋರನ್ನ ನಾನು ಓಲೈಸ್ತೀನಿ ಅಂತ ಅನ್ಕೊಂಬಿಟ್ಟಿದ್ದಾರೆ.
ಹ್ಮ್ ಅದರ ಪರಿಣಾಮಗಳಿದೆ.
ಅದರ ಪರಿಣಾಮ ಅನುಭವಿಸ್ಬೇಕಾಗಿ ಬರುತ್ತೆ ಅಂತ ನಾನು ಹೇಳೋದು ಅಧಿಕಾರ ಬದಲಾದಾಗ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಹಿಂದೆ ಹಂಗೆ ಆಗ್ತಿರ್ಲಿಲ್ಲ ಕರ್ನಾಟಕದಲ್ಲಿ. ಹೆಂಗೆ ತಳ್ಕೊಂಡು ಹೋಗ್ಬಿಡೋದು, ಅದೇ ಆಫೀಸರ್ಗಳು ನಾವು ನಡೆಯಪ್ಪ ಹೋಗಲ್ಲ ಅಲ್ಲೋಗು, ನೀವು ನಾವು ಅಡ್ಜಸ್ಟ್ಮೆಂಟು ಇವ್ರು ಅಡ್ಜಸ್ಟ್ಮೆಂಟು. ಮುಂದೆ ಹಂಗೆ ನಡೆಯಲ್ಲ
ಸರ್ಕಾರಗಳು ಶಾಶ್ವತ ಅಲ್ಲ,
ಅಲ್ಲ.
ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರಂತ.
ಹಾಗಾಗಿ ಕಾನೂನನ್ನು ಎಲ್ಲ ಒಂದು ಕಡೆ ಎರಡು ಕಡೆ ಕೋಪಕ್ಕೆ ಬಂದ್ವಿ ಅನ್ನೋ ವಿಚಾರದಲ್ಲಿ ಬೇರೆ, ಸುಮ್ಮ ಸುಮ್ಮನೆ ವೈಲೇಟ್ ಮಾಡಿ ನಾನು ಇಷ್ಟ ಬಂದಂಗೆ ಬಿಹೇವ್ ಮಾಡ್ತೀನಿ, ಇದು ಪರ್ಮನೆಂಟ್ ಸಿಸ್ಟಮು ಅಂತ ಅನ್ಕೋಬಾರ್ದು.
ಮೀರಿ ಹೋಗ್ಬಾರ್ದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.